ರಾಮನವಮಿ ಆಚರಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ಭಗವಾನ್ ಶ್ರೀರಾಮ ಜನಿಸಿದ ದಿನವನ್ನು ಹಿಂದೂಗಳು ರಾಮನವಮಿ ರೂಪದಲ್ಲಿ ಆಚರಿಸುತ್ತಾರೆ. ಚೈತ್ರ ಮಾಸ ಶುಕ್ಲ ಪಕ್ಷದ ಒಂಬತ್ತನೇ ದಿನವನ್ನು ಹಿಂದೂ ಪಂಚಾಂಗದಲ್ಲಿ ರಾಮನವಮಿ ಎಂದು ಕರೆಯಲಾಗುತ್ತದೆ. ಈ ಬಾರಿ ಏಪ್ರಿಲ್ ಹದಿನೇಳರಂದು ರಾಮನವಮಿ ಇದೆ. ಈ ದಿನದಂದು ರಾಮ ayodhya ಯಲ್ಲಿ ಜನಿಸಿದ ಎಂದು ಹೇಳಲಾಗುತ್ತದೆ. ಅದರ ಜೊತೆಯಲ್ಲಿ ರಾಮನು ಕೆಟ್ಟ ಶಕ್ತಿಗಳ ವಿರುದ್ಧ ಜಯ ಸಾಧಿಸಿದ ದಿನವಿದು ಎಂದು ನಂಬುವವರೂ ಇದ್ದಾರೆ. ಈಗಾಗಲೇ ಹಿಂದೂಗಳ ಹೊಸ ವರ್ಷ ಕ್ರೋಧಿ ನಾಮ ಸಂವತ್ಸರ ಶುರುವಾಗಿದೆ. ಏಪ್ರಿಲ್ ಒಂಬತ್ತರಿಂದ ಚೈತ್ರ ನವರಾತ್ರಿ ಆಚರಣೆಯೂ ಆರಂಭವಾಗಿದೆ. ಆದರೆ ಈ ಬಾರಿ ರಾಮನವಮಿ ಮತ್ತು ದುರ್ಗಾನವಮಿ ಏಪ್ರಿಲ್ ಹದಿನೇಳಕ್ಕೆ ನಡೆಯಲಿದೆ. ಭಾರತದಾದ್ಯಂತ ಶ್ರೀ ರಾಮನವಮಿ ಆಚರಣೆ ನಡೆಯುತ್ತಿದ್ದು, ಮನೆ ಮನೆಗಳಲ್ಲಿ ಈ ಬಾರಿ ಆಚರಣೆಯ ಹುಮ್ಮಸ್ಸು ಕಂಡುಬಂದಿದೆ. Ayodhya ರಾಮನವಮಿ ಐವತ್ತು ಕ್ವಿಂಟಾಲ್ ಹೂಗಳ ಅಲಂಕಾರ. ರಾಮನವಮಿ ಆಚರಣೆ ನಿಮಿತ್ತ ayodhya ರಾಮಮಂದಿರದಲ್ಲಿ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಶಾಸ್ತ್ರೀಯ ಗಾಯಕರು ಭಾವಗೀತಿ, ಭಜನೆ ಹಾಡುಗಳು ಮತ್ತು ಭಕ್ತಿಗೀತೆಗಳನ್ನು ಹಾಡಲಿದ್ದಾರೆ. ದೇವಾಲಯವನ್ನು ಕೂಡ ವಿಶೇಷ ರೀತಿಯಲ್ಲಿ ಅಲಂಕರಿಸಲಾಗುತ್ತಿದೆ. ಐವತ್ತು ಕ್ವಿಂಟಾಲ್ ದೇಶಿ ಹಾಗೂ ವಿದೇಶಿ ಹೂವುಗಳಿಂದ ದೇವಾಲಯವನ್ನು ಅಲಂಕರಿಸಲಾಗುತ್ತಿದೆ. ಗರ್ಭಗುಡಿಯ ಜೊತೆಗೆ ಹೊರಗೋಡೆ, ಮೆಟ್ಟಿಲು, ಐದು ಮಂಟಪಗಳನ್ನು ಅತ್ಯಂತ ಸುಂದರವಾಗಿ ಅಲಂಕರಿಸಲಾಗುತ್ತಿದೆ. ಇದಲ್ಲದೆ ಸೇವಂತಿಗೆ, ಮಾರಿಗೋಲ್ಡ್ ಮತ್ತು ಗುಲಾಬಿ ಹೂವುಗಳಿಂದ ಜನ್ಮಸ್ಥಳದ ಮಾರ್ಗ ಮತ್ತು ಪ್ರವೇಶ ದ್ವಾರವನ್ನು ಅಲಂಕರಿಸಲಾಗುತ್ತಿದೆ. ರಾಮಮಂದಿರದ ಜೊತೆಗೆ ಕನಕ ಭವನ ಮತ್ತು ಹನುಮಂತನಗರವನ್ನು ಅದ್ಧೂರಿಯಾಗಿ ಅಲಂಕರಿಸಲಾಗುತ್ತಿದೆ ಎಂದು ಮಂದಿರದ ಆಡಳಿತ ಮಂಡಳಿ ಮೂಲಗಳು ತಿಳಿಸಿವೆ. ಬಾಲರಾಮನ ಹಣೆಗೆ ಸೂರ್ಯತಿಲಕ. ಶ್ರೀರಾಮ ಜನ್ಮದಿನೋತ್ಸವ ಸಂದರ್ಭದಲ್ಲಿ ಏಪ್ರಿಲ್ ಹದಿನೇಳರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸೂರ್ಯನ ಕಿರಣಗಳ ತಿಲಕ ramlalla ಬಾಲರಾಮನ ಹಣೆಯಲ್ಲಿ ರಾರಾಜಿಸಲಿದೆ. ಸೂರ್ಯನ ಕಿರಣಗಳು ramlalla ಅವರ ಮುಖದ ತೇಜಸ್ಸನ್ನು ಹೆಚ್ಚಿಸಲಿದೆ. ಈ ಸೂರ್ಯ ತಿಲಕವು ಎಪ್ಪತ್ತೈದು ಮೀಮೀ ಆಕಾರದಲ್ಲಿ ಇರಲಿದ್ದು, ಈಗಾಗಲೇ ಅಣಕು ಪ್ರಯೋಗ ಯಶಸ್ವಿಯಾಗಿದೆ. ಬಾಲರಾಮನ ಹಣೆಯ ಮೇಲೆ ಇದು ನಾಲ್ಕರಿಂದ ಆರು ನಿಮಿಷಗಳ ಕಾಲ ಗೋಚರಿಸಲಿದೆ.